ಎಂಟನೇ ಹಂತದ ಮೀಸಲಾತಿ ಹೋರಾಟ, ಅದಕ್ಕೆ ಹೆಸರು ಇಟ್ಟಪ್ಪ ಅಂದರೆ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಂತೇಳಿ ರ್ಯಾಲಿ ಹೆಸರಿಟ್ಟಿವಿ. ಈಗಿನ ಮುಖ್ಯಮಂತ್ರಿಗಳು ನಮಗೆ ಮೊನ್ನೆ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿಸಿದ್ರು. ಸಂವಿಧಾನಬದ್ಧ ಮೀಸಲಾತಿ ಕೊಡೋಕ್ಕಾಗಲ್ಲ ಅಂತೇಳಿ ಗಾಯದ ಮೇಲೆ ಬರೆಯಳದಂಗೆ ನಮಗೆ ನೋವು ಮಾಡಿದರು. ಹಾಗಾಗಿ ಆ ಮುಖ್ಯಮಂತ್ರಿ ಮನಸ್ಸು ಪರಿವರ್ತನೆ ಆಗಿ ನಮ್ಮನ್ನು ಅವರಾಗೆ ಕರೆದು ನೀವು ಮೀಸಲಾತಿ ಕೊಡ್ತೀವಿ ಅಂತೇಳಿ ಹೇಳೋವರೆಗೂ ಅವ್ರ ಹತ್ರ ಮತ್ತೆ ನಾವು ಮಂಡಿ ಊರಿ ಮೀಸಲಾತಿ ಕೊಡ್ರಿ ಅಂತ ಕೇಳಕ್ಕೆ ಹೋಗಲ್ಲ. ಅಲ್ಲಿವರೆಗೂ ಅವ್ರ ಮನಸ್ಸು ಪರಿವರ್ತನೆ ಆಗೋವರೆಗೂ ಮೀಸಲಾತಿ ಹೋರಾಟವನ್ನು ಪ್ರತಿ ತಾಲೂಕುಗಳಲ್ಲಿ, ಪ್ರತಿ ವಿಧಾನಸಭಾ ಕ್ಷೇತ್ರಗಳಲ್ಲಿ, ಪ್ರತಿ ಹಳ್ಳಿಯಲ್ಲಿ ಹಿಂದಿನ ಸರ್ಕಾರ ಮಾಡ್ಕೊಂಡು ಬಂದಿರತಕ್ಕಂಥ ರೀತಿ, ಈಗಿನ ಸರ್ಕಾರ ನಡ್ಕೊಂಡಂಥ ರೀತಿ ಎಲ್ಲವನ್ನೂ ಜನರ ಮುಂದೆ ತೆರೆದಿಡ್ತೀನಿ. ಜನ ಯಾವ ರೀತಿಗೆ ತೀರ್ಮಾನ ಮಾಡ್ತಾರೆ ಆ ಪ್ರಕಾರವಾಗಿ ಮಾಡಬೇಕು ಅಂತೇಳಿ ಎಂಟನೇ ಹಂತದ ಹೋರಾಟವನ್ನು ಆರೋಗ್ಯದಿಂದ ಶುರು ಮಾಡಿದೆ. ಅದು ರಾಜ್ಯಾದ್ಯಂತ ವಿಸ್ತರಣೆ ಮಾಡ್ತೀವಿ. ಆ ಮೂಲಕವಾಗಿ ಏನು ಡಿಸೆಂಬರ್ 10ನೇ ತಾರೀಕು ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರಲ್ಲ, ಆ ನೋವು, ಆ ಕಹಿ ನಮ್ಮನ್ನು ಕಾಡ್ತಾ ಇದೆ. ಹಾಗಾಗಿ ಆ ಕಹಿ ಮತ್ತು ನೋವು ಹುಡ್ಕೊಂಡು ನಾವೇನು ಬೇಜಾರು ಮಾಡ್ಕೊಂಡಿಲ್ಲ. ಒಟ್ಟಾರೆ ಮುಖ್ಯಮಂತ್ರಿ ಮನಸ್ಸು ಪರಿವರ್ತನೆಗೆ ಅವರಾಗಿ ನಮ್ಮನ್ನು ಕರೆದು ಮೀಸಲಾತಿ ಕೊಡೋ ಅಂತ ಹೇಳೋವರೆಗೂ ನಿರಂತರವಾದ ಹೋರಾಟವನ್ನು ಪ್ರತಿ ತಾಲೂಕುಗಳಲ್ಲಿ ಮಾಡಬೇಕು ಅಂತ ವಿಚಾರ ನಿರ್ಧಾರ ಮಾಡಿ.